ಹೆಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಎಸ್, ಇವತ್ತು ಆಬ್ವಿಯಸ್ಲಿ ಡೈಲಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮಳೆ ಬರ್ತಾ ಇದೆ. ಸೈಲೆಂಟಾಗಿತ್ತು ವಾತಾವರಣ. ಏನಂದರೆ ನನಗೆ ಮಳೆ ಈ ಥರ ಸೈಲೆಂಟಾಗಿ ಬರ್ತಾ ಇರಬೇಕು, ಈ ಗುಡುಗು ಮಿಂಚು ಇದೆಲ್ಲ ಅಂದರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ ನನಗೆ. ಸೊ ಒಂಥರ ಸೈಲೆಂಟಾಗಿ ಬರ್ತಿತ್ತು. ಬಟ್ ಇದನ್ನು ಆಚೆ ಹೋಗಿ ಫೀಲ್ ಮಾಡೋಕ್ಕಾಗ್ತಿರ್ಲಿಲ್ಲ ಅಲ್ಲ, ಒಂದು ಸ್ವಲ್ಪ ಬೇಜಾರಾಗ್ತಾಯಿತ್ತು. ಆ್ಯಂಡ್ ನೋಡ್ತಾ ಇರ್ಬೋದು, ನಮ್ಮಮ್ಮ ಬಂದು, ಇದು ಬಂದು ನಮ್ಮ ಅಪ್ಪಾಜಿ ಪ್ಲ್ಯಾನ್. ಈ ಥರ ಜೋರು ಮಳೆ ಬಂದಾಗ ಮನೆಯೆಲ್ಲ ನೀರಾಗ್ಬಿಡುತ್ತೆ ಆ ಜಾರದಲ್ಲೆಲ್ಲ. ಸೊ ಈ ಥರ ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಸುತ್ತ ಈ ಥರ ಹೊಲ್ಸಿಟ್ಟಿದ್ದಾರೆ. ತುಂಬ ಜೋರಾಗಿ ಮಳೆ ಬಂದಾಗ ಈ ಥರ ಸುತ್ತ ಕಟ್ಬಿಡ್ತೀವಿ, ನೀರೇನು ಎರಚಲು ಬರಲ್ಲ. ಸೊ ಇವಾಗ ನಾನು ಇರ್ತೀನಿ, ಓಡಾಡ್ತಿರ್ತೀನಿ, ಸೊ ಶೀತ ಆಗುತ್ತೆ ಅಂತ ಹೇಳಿ ಅಮ್ಮ ಇದನ್ನು ಕಟ್ತಾ ಇದ್ದಾರೆ. ಸೊ ಬಟ್ ಈ ವೆದರ್ ನಾವು ಆಚೆ ಕಡೆ ಹೋಗಿ ಫೀಲ್ ಮಾಡೋದನ್ನ ಮಿಸ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಚಳಿ ಆಗ್ತಾಯಿತ್ತು. ನಾವು ಅಮ್ಮಂಗೆ ಹೇಳ್ತಿದ್ದೆ, ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅನ್ನಿಸ್ತಿದೆ ಅಂತ ಹೇಳಿ. ಸೊ ಅಮ್ಮ ಬಂದು ಬಜ್ಜಿ ಮಾಡ್ತಾ ಇದ್ದಾರೆ. ಅಂದರೆ ಆಲ್ರೆಡಿ ಸಂಜೆ ಆಗಿತ್ತು. ಸೊ ಹಾಗಾಗಿ ಇವಾಗ ಹಾಲು ಜೊತೆ ಈ ಥರ ಬಜ್ಜಿ ತಿಂತಾಯಿದ್ರೆ ಆ ಮಜಾನೇ ಬೇರೆ.
The next day.
ಇನ್ನು ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನನ್ನ ಮಗನಿಗೆ ಸೆಕೆಂಡ್ ವ್ಯಾಕ್ಸಿನ್ ಇದೆ. ಸೊ ಅವರಪ್ಪ ಕೂಡ ಬಂದಿದ್ದಾರೆ, ಬೆಳಗ್ಗೆನೇ ಬಂದರು. ಸೊ ಇವಾಗ ಪಾಪನ ವ್ಯಾಕ್ಸಿನ್ ಹಾಕ್ಸೋದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತು ನಾನು ಅಮ್ಮ ಇಬ್ಬರೇ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ವಿ. ಬಟ್ ಹರ್ಷ ಆಲ್ರೆಡಿ ಒಂದು 15 ಡೇಸ್ ಆಗಿತ್ತು ಹೋಗಿ, ಪಾಪು ನೋಡಬೇಕಿದೆ ಅಂತ ಹೇಳ್ತಾಯಿದ್ರು. ಸೊ ವ್ಯಾಕ್ಸಿನ್ ಇದೆ ಅಂತ ಹೇಳಿದ್ರಿಂದ ಪಾಪ ಅವರಿಗೆ ಸ್ವಲ್ಪ ಬ್ಯುಸಿ ಇದ್ದರು. ಸೊ ಬೆಳಗ್ಗೆನೇ ಬಂದು ವ್ಯಾಕ್ಸಿನ್ ಹಾಕ್ಸಿ ನೋಡಿಕೊಂಡು ಸಂಜೆ ಹೊರಟ್ಬಿಟ್ರು ಅವರು. ಸೊ ನಾವು ಸ್ವಲ್ಪ ಬೇಗನೆ ಬಂದ್ವಿ. ಇವತ್ತು ನಾನು ಹರ್ಷ ಇಬ್ಬರೇ ಕರ್ಕೊಂಡು ಬಂದ್ವಿ ಪಾಪನ. ಅಂದರೆ ಇವತ್ತು ಸೆಕೆಂಡ್ ವ್ಯಾಕ್ಸಿನ್ ಬಂದು ಒಂದೇ ಒಂದು ಇಂಜೆಕ್ಷನ್ ಇರುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಬಂದ್ವಿ. ಬೇಗ ಬಂದಿದ್ದರಿಂದ ಯಾರೂ ಇರಲಿಲ್ಲ. ಸೊ ನಾವೇ ಫಸ್ಟ್. <laughs> ಸೊ ಹಾಗಾಗಿ ಅವನಿಗೆ ಇಂಜೆಕ್ಷನ್ ಹಾಕ್ಸಿದ್ದು ಆ ಥರ ಏನು ಹಿಂಸೆ ಏನಂತ ಅನ್ನಿಸ್ಲಿಲ್ಲ ನನಗೆ. ಸೊ ನನಗಂತೂ ನನ್ನ ಪಾಪು ಇಟ್ಕೊಂಡು ಇಂಜೆಕ್ಷನ್ ಮಾಡ್ಸೋಕ್ಕೆ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು. ನಾನು ಹರ್ಷಂಗೆ ಹೇಳ್ದೆ, ನೀವು ಇಟ್ಕೊಂಡು ಇಂಜೆಕ್ಷನ್ ಹಾಕ್ಸಿ ಅಂತ. ಅವ್ರು ನನಗಿಂತ ಹೆಚ್ಚು, ನನಗೆ ನೋಡೋಕ್ಕಾಗಲ್ಲ ಅದೆಲ್ಲ, ನೀನೇ ಹಾಕ್ಸು ಅಂತ ಹೇಳಿದ್ರು. ಸೊ ಫೈನಲಿ ಅಲ್ಲಿರೋರೆಲ್ಲ ಪಾಪ ಆಶಾ ವರ್ಕರ್ಸ್ ಎಲ್ಲ ಬನ್ನಿ, ಏನಾಗಲ್ಲ, ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಪಾಪ ನೋಡಿ ಎಷ್ಟೊಂದು ಜನ ಸಪೋರ್ಟಿವ್ ಆಗಿ ನಿಂತಿದ್ರು ಅಂತ ಹೇಳಿ.
ಇನ್ನು ವ್ಯಾಕ್ಸಿನ್ ಆಯಿತು. ನಾವು ಕಾರ್ನಲ್ಲೇ ವೆಯ್ಟ್ ಮಾಡ್ತಾ ಕೂತಿದ್ವಿ. ಅಂದರೆ ನಮ್ಮೂರಿನವರೇ ಇದ್ದರು, ಅವರನ್ನು ಕರ್ಕೊಂಡು ಹೋಗೋಣ ಅಂತ ಹೇಳಿ ಹಾಗೆ ವೆಯ್ಟ್ ಮಾಡ್ತಾ ಕೂತಿದ್ವಿ. ಪಾಪು ಏನು ಅಳ್ಳಿಲ್ಲ, ಜಾಸ್ತಿ ಏನು ಹಠ ಏನು ಮಾಡಲಿಲ್ಲ. ಜಸ್ಟ್ ಅಲ್ಲಿ ಸೂಜಿ ಹಾಕಿದಾಗ ಸ್ವಲ್ಪ ಹತ್ತ. ಇನ್ನು ಮನೆಗೆ ಬಂದಮೇಲೂ ಅಷ್ಟೇ ಆರಾಮ್ಸೆ ನಿದ್ದೆ ಮಾಡ್ಕೊಂಡ. ಬಟ್ 2 ಡೇಸ್ ಜ್ವರ ಇತ್ತು ಅಷ್ಟೇ. ಬಟ್ ಆ ಥರ ಏನು ರಚ್ಚೆ ಏನು ಮಾಡಲಿಲ್ಲ. ಈ ಸಲ ಆರಾಮಿದ್ದ, ಒಂದೇ ಇಂಜೆಕ್ಷನ್ ಅಲ್ವಾ. ಬಟ್ ನೆಕ್ಸ್ಟ್ 3 ಇಂಜೆಕ್ಷನ್ ಇದೆ ಅಂತ ಹೇಳಿದ್ದಾರೆ, ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ಹೇಳಿ. ಇನ್ನು ಹರ್ಷ ಮನೆಗೆ ಬರ್ತಾಳೆ, ಅವರು ಹೊರಟ್ಬಿಟ್ರು. ಇನ್ನು ಸಂಜೆ ನಮ್ಮ ಅಂಕಲ್ ಕೂಡ ಬಂದಿದ್ದಾರೆ ಇವಾಗ.
ನಮ್ಮ ಅಂಕಲ್ ಬಂದಿದ್ದಾರೆ. ಸೊ ಒಳಗಡೆ ಬಂದೇ ಇಲ್ಲ, ಇನ್ನೂ ಅಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಅಲ್ಲೇ ಬಂದ ತಕ್ಷಣ ಎಲ್ಲರೂ ಬಂದು ಮಾತಾಡ್ಸಿದ್ರು. ಸೊ ಅಲ್ಲೇ ಕೂತಿದ್ದೆ ನಾನು. ಸ್ಕಾರ್ಫ್ ಏನು ಕಟ್ಕೊಂಡಿರಲಿಲ್ಲ, ಇನ್ನು ನಮ್ಮ ಅಂಕಲ್ ಬೈಯುತ್ತೆ, ಗಾಳಿ ಸ್ಕಾರ್ಫ್ ಕಟ್ಟಿಲ್ಲ, ಸ್ವೆಟರ್ ಹಾಕಿಲ್ಲ ಅಂತ. ಸ್ವೆಟರ್ ಹಾಕ್ಕೊಳಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಇದೆ. ಸೊ ಹಂಗಾಗಿ ಟಕ್ಕಂತ ಎತ್ಕೊಂಡು ಸ್ಕಾರ್ಫ್ ಕಟ್ಕೊಂಡೆ, ಇಲ್ಲಾಂದರೆ ಬೈಯುತ್ತೆ ಗಾಳಿ ಶೀತ ಮಾಡ್ತೀಯ ಮಗುಗೆ ಅಂತ ಅಂದ್ಬಿಟ್ಟು. ಹಂಗಾಗಿ ಸ್ಕಾರ್ಫ್ ಕಟ್ಕೊಂಡೆ ಇವಾಗ. ಅಲ್ಲ, ಯೂಶ್ವಲಿ ಹಾಕೊತಿರ್ತೀನಿ, ಬಟ್ ಈ ಥರ ತುಂಬ ಸೆಕೆ ಅನ್ಸ್ಬೇಕಾದ್ರೆ ಕಾಟನ್ ಇಟ್ಕೊಂಡಿರ್ತೀನಿ. ತುಂಬ ಸೆಕೆ ಅನಿಸ್ತಿರುತ್ತಲ್ಲ, ಆವಾಗ ತೆಗೆದ್ಬಿಟ್ಟಿರ್ತೀನಿ. ಬಟ್ ಅಂಕಲ್ ಆವಾಗಲೂ ಅಷ್ಟೇ, ನಾವು ದೊಡ್ಡವರಾಗಿದ್ವಲ್ಲ ಆವಾಗಲೂ ಅಷ್ಟೇ, ನಮ್ಮಮ್ಮ ಹೊಡಿಯಕ್ಕೆ ಬಂದ್ಬಿಡೋದು. ಬಟ್ ನಮ್ಮ ಅಂಕಲ್ ಬಿಡಿಸ್ಕೊಬಿಟ್ಟು ಹಾಕೋಬೇಕು, ಹಂಗೆಲ್ಲ ಹಾಕೋಬೇಕು ಅಂತ ಹೇಳಿ ನಮ್ಮ ಅಂಕಲೇ ಹಾಕ್ಬಿಟ್ಟು ಹೋಗೋದು.
ಏನು ತಾತ ಒಳಗಡೆನೆ ಬರ್ತಿಲ್ಲ, ಅಲ್ಲೇ ಕುತ್ಕೊಂಡ್ ಮಾತಾಡ್ತೈತೆ. ಇಲ್ಲಿ ಕೂಗು ತಾತನ. ತಾತ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ತಾತ. ಚಾಕಿ ತಂದಿದ್ದೀರ ನನ್ಗೆ? ಚಾಕಿ ತಂದಿದ್ದೀರ ನೀವು? ಚಾಕಿ ತಂದೆ ಬಂದಿರ್ಬೇಕು ಇವಾಗ. ಚಾಕಿ ಬೇಕು ಅಂತ ಹಠ ಮಾಡ್ತೀನಿ ನಾನು. ನಂಗೆ ಚಾಕಿ ಬೇಕು. ಅಮ್ಮಂಗೆ ಮಾತ್ರ ತಂದ್ಕೊಡ್ತೀರಾ, ನಂಗೆ ಮಾತ್ರ ತಂದ್ಕೊಡಲ್ಲ ನೀವು. ಯಾಕೆ ತಾತ? ನಾನು ತಿಂತೀನಿ ತಾತ ಚಾಕಿನ. ಚಾಕಿ ತಕೊಬಂದ್ರಾ? ಚಾಕಿನ ತಾತ ಚಿಚ್ಚಿ ತಂದೈತೆ, ಚಾಕಿ ತಂದಿಲ್ಲ. ಅಮ್ಮಂಗೆ ಮಾತ್ರ ಚಿಚ್ಚಿ, ನಿಂಗೆ ಚಾಕಿ ಇಲ್ಲ. ಏನು ಮಾಡೋದು ಈಗ? ಬತ್ತು ಬತ್ತು, ಕೇಳು ಕೇಳು ತಾತನ. ತಾತ ನಂಗೆ ಚಾಕಿ ಬೇಕು. ಚಿನ್ನರಿ ಅಲ್ಲಿ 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 ಕೇಳಲಿ, ನಂಗೆ ಚಾಕಿ ಬೇಕು. ಅಲ್ಲಿ ನೋಡಲಿ, ಕೇಳಲಿ, ನಂಗೆ ಚಾಕಿ ಯಾಕೆ ತಂದಿಲ್ಲ?
ಯಾ
ನೋಡ್ತಾವನೆ, ನೋಡ್ತಾ ಇದ್ದಾನೆ, ಯಾರೋ ನೋಡ್ತಾನೆ.
ಚಾಕಿ ಎಲ್ಲಿ ತತ್ತೇನು ಹಂಗನ್ನವ.
ಸೊ ಅಂಕಲ್ ಬರ್ತಾ ನಾನ್ ವೆಜ್ ತೊಗೊಂಡು ಬಂದಿದ್ದರು. ಸೊ ಊಟ ಮಾಡಿ ಮಲಗಿದ್ದೆ, ಇನ್ನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ.
The next day.
ಪುಟಾಣಿ ಓ ಅಲ್ಲಿ ಅಲ್ಲಿ ಏನು ಬಂದ್ ಮಗ್ನಿ ಇದು? ಇದೇನು ಹೇಳು ಇದು? ಇದೇನು?
ಇನ್ನು ನಮ್ಮ ಪುಟಾಣಿ ಅಂತೂ ನಮ್ಮಮ್ಮನ ಸಿಕ್ಕಾಪಟ್ಟೆ ಹಚ್ಕೊಂಡ್ಬಿಟ್ಟಿದ್ದಾನೆ. ಸೊ ಎತ್ಕೋಬೇಕು ಅಂತಾನೆ. ಸೊ ಹಾಗಾಗಿ ಎತ್ಕೊಂಡಮ್ಮ ಏನೋ ಕೆಲಸ ಮಾಡ್ತಿದ್ದಾರೆ.
ಅಯ್ಯೋ ಪೋಸ, ಇಬ್ರು ಪೋಸ್ ಕೊಡ್ತಾ ಇರೋದ ಚಿನ್ನರಿ ಮುದ್ದು. ಅದು ಪಪ್ಪ ವೆಜಿಟೇಬಲ್ಸ್ ಎಲ್ಲ ನೋಡ್ಕೊತೈತೆ, ಅವ್ರ ಅಜ್ಜಿ ತುಪ್ಪ ಕಾಯಿಸ್ತೈತೆ.
ಇಲ್ಲಿ ಇಲ್ಲಿ ನೋಡು ಮಗನೇ.
ಬಂಗಾರ
ಚಿನ್ನ, ಇಲ್ಲಿ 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 ಇಲ್ಲಿ.
ಸೊ ಅಷ್ಟರಲ್ಲಿ ನೋಡಿ ನನ್ನ ಪುಟಾಣಿ ನೋಡೋದಕ್ಕೆ ಎಷ್ಟೊಂದು ಜನ ಬಂದಿದ್ದಾರೆ. ಇವರೆಲ್ಲ ನಮ್ಮೂರಿನವರೇ. ಸೊ ಪಾಪು ಹುಟ್ಟಾಗಿಂದ ನೋಡೋಕ್ಕೆ ಬರೋಕ್ಕಾಗಲಿಲ್ಲ ಅಂತ ಹೇಳಿ ಸೊ ಬಂದಿದ್ದಾರೆ.
ನನ್ ಮಗ ಶಾಕ್ ಅಲ್ಲವನೇ ಇಷ್ಟೊಂದ್ ಜನ ಅವರಲ್ಲ ಅಂತ.
ನನ್ನ ಮಗ ಫುಲ್ ಶಾಕಲ್ಲಿ ನೋಡ್ತಿದ್ದಾನೆ ಎಷ್ಟೊಂದು ಜನ ಇದ್ದಾರೆ ಅಂತ.
ಏನ್ ಮಾತಾಡ್ತಾವ್ರಲ್ಲ ಹಿಂದಿ.
ಚೇರ ಕುತ್ಕೊಳ್ಳಿ, ಈ ಕಡೆ ಕುತ್ಕೋತೀನಿ.
ಸೊ ಯೂಶ್ವಲಿ ಬಂದು ನಮ್ಮ ಮನೆ ಸೈಲೆಂಟ್ ಆಗಿರುತ್ತೆ, ನಾನು ಅಮ್ಮ ಇಬ್ಬರೇ ಇರ್ತೀವಿ. ಸೊ ಇಷ್ಟೊಂದು ಜನ ಎಲ್ಲ ಒಟ್ಟಿಗೆ ನೋಡಿಬಿಟ್ಟು ಎಲ್ಲ ಒಟ್ಟಿಗೆ ಮಾತಾಡ್ತಿರೋದು ನೋಡಿ ನನ್ನ ಮಗ ಸ್ವಲ್ಪ ಶಾಕ್ ಆಗಿಬಿಟ್ಟಿದ್ದ.
ರುಚಿ ಹಂಗೆ ಅಂತ.
ಚಿಕ್ಕಿ ಹೆಂಗೆ?
ಇನ್ನು ಮಗು ಯಾರ ಥರ ಇದ್ದಾನೆ ಅಂತ ಹೇಳಿ ಡಿಸ್ಕಷನ್ ನಡೀತಾ ಇದೆ. ಸೊ ಚಿಕ್ಕ ಮಕ್ಕಳಲ್ಲಿ ಇದೆ ಎಲ್ಲ ಕಾಮನ್ ಆಗಿ, ಯಾರ ಥರ ಇದ್ದಾನೆ, ಅವ್ರ ಥರ ಇದ್ದಾನೆ, ಇವ್ರ ಥರ ಇದ್ದಾನೆ ಅನ್ನೋದು. ಇದು ಏನಂದರೆ ಹರ್ಷನ್ ಕಡೆಯವ್ರು ಬಂದಾಗೆಲ್ಲ ಹರ್ಷನ್ ಥರ ಇದ್ದಾನೆ ಅಂತ ಹೇಳ್ತಾರೆ. ಇನ್ನು ನಮ್ಮ ಕಡೆಯವರೆಲ್ಲ ಒಂದೊಂದು ಸಲ ನನ್ನ ಥರ ಅಂತಾರೆ, ರುಚಿ ಥರ ಅಂತಾರೆ. ಸೊ ಹೀಗೆ ಕೆಲವೊಂದು ಡಿಸ್ಕಷನ್ ನಡೀತಾ ಇರುತ್ತೆ. So end of the day ನನಗಂತೂ ಅವ್ರು ಅವ್ರ ಅಪ್ಪನ ಥರನೇ ಕಾಣಿಸೋದು.
ಅವನೇನ್ ಹೇಳ್ದ ಹೇಳ್ದ ಟೀ ಮಡ್ಗಕ್ಕೆ.
ಸೊ ತುಂಬ ದಿನ ಆಗೋಗಿತ್ತು ಈ ಥರ ಎಲ್ಲರ ಜೊತೆ ಕೂತು <laughs> ಒಂದು ಹೆಲ್ದಿ ಕಾನ್ವರ್ಸೇಷನ್ ನಡೆಸಿ. ಸೊ ಮನಸ್ಸಿಗೆ ತುಂಬ ಸಮಾಧಾನ ಅಂತ ಅನ್ನಿಸ್ತು. Because ಇವರೆಲ್ಲರ ಎಕ್ಸ್ಪೀರಿಯನ್ಸ್ ಕೇಳ್ತಾ ಕೆಲವೊಂದು ವಿಚಾರಗಳನ್ನ ನಾನು ಕೂಡ ತಿಳ್ಕೊಂಡೆ. ಆ್ಯಂಡ್ ಜೊತೆಗೆ ಆ ಸೀಮಂತಕ್ಕೆ ಬಂದಿದ್ರಲ್ವ, ಸೊ ಸೀಮಂತದ ದಿನ ಏನು ನಡೀತು, ಏನಾಯಿತು ಅಂತ ಹೇಳಿ ಮಾತಾಡ್ತಾ, ಅವರು ನೋಡದೇ ಇರೋವಂಥ ಜೀವನ ನಾವು ಏನೇನೂ ನೋಡಿಲ್ಲ ಬಿಡಿ. ಸೊ ಅವ್ರ ಜೀವನದಲ್ಲೂ ಈ ಥರ ಸಾವಿರ ಘಟನೆಗಳು ನಡೆದಿರುತ್ತೆ. ಸೊ ಅದನ್ನೇ ನನಗೆ ಹೇಳ್ತಾ ಹೀಗೆಲ್ಲ ಇರುತ್ತೆ ಪ್ರಪಂಚ, ನೀನು ಸ್ವಲ್ಪ ಗಟ್ಟಿ ಆಗಬೇಕು ಅಂತ ಹೇಳಿ ನನಗೊಂದಿಷ್ಟು ಧೈರ್ಯ ತುಂಬಿದ್ರು. ಆ್ಯಂಡ್ ಕೆಲವೊಂದು ವಿಚಾರಗಳಿಂದ ನಾನು ತುಂಬಾ ಮೆಂಟಲಿ ಡಿಸ್ಟರ್ಬ್ ಆಗಿದ್ದಂತೂ ಸತ್ಯ. ಆ್ಯಂಡ್ ಮನಸ್ಸು ತುಂಬ ಭಾರ ಅಂತ ಅನ್ನಿಸ್ತಿತ್ತು. ಸೊ ಇವರೆಲ್ಲ ಎಕ್ಸ್ಪೀರಿಯೆನ್ಸು ಇವ್ರ ಜೀವನದಲ್ಲಿ ನಡೆದಿರೋವಂಥದ್ದು ಇದನ್ನೆಲ್ಲ ಕೇಳಿದ್ಮೇಲೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಅಂತ ಅನ್ನಿಸ್ತು. ಸ್ವಲ್ಪ ನನ್ನ ಮೆಂಟಲ್ ಸ್ಟ್ರೆಸ್ ಸ್ವಲ್ಪ ಕಡಿಮೆ ಆಯಿತು ಅಂತ ಅನ್ನಿಸ್ತು. ನನಗೆ ತುಂಬ ಖುಷಿ ಆಯಿತು ಎಲ್ಲರೂ ಬಂದಿದ್ದು.
ನಮ್ಮ ಮನೆಗೆ ನಮ್ಮ ಪುಟಾಣಿಯವ್ರ ಮಾವ ಬಂದಿದ್ದಾರೆ. ಇವರು ನಮ್ಮ ಪುಟಾಣಿ ಮಾವ.
ಯಾರು ಕಂದ ಅವನು? ಆರದು ಮಾ ಇನ್ನು ಏನ್ ಗೊತ್ತಾ ಮಗ್ನೆ, ಪುಟಾಣಿ, ಇಲ್ಲಿ ನೋಡಿಲ್ಲಿ, ನೀನು ಮಾವನ್ ಬುದ್ಧಿ ಕಲಿಬೇಕು. ನನ್ನ ತಮ್ಮ ಎಷ್ಟು ಸೈಲೆಂಟು ಅಂದರೆ ಒಂದ್ ಡೆಸ್ಕಲ್ಲಿ ಒಬ್ಬನ್ನೇ ಕೂರಿಸುವಷ್ಟು ಸೈಲೆಂಟು. ಆ ಲೆವೆಲ್ಗೆ ನಿನ್ ಬುದ್ಧಿ ಕಲೀಲಿಲ್ಲ ಮಗ್ನೆ, ಗೊತ್ತಾಯ್ತಾ? ನನ್ನ ತಮ್ಮ.
ಇಲ್ಲ, ಈ ಸತಿ ಏನಿಲ್ಲ. ಈ ವರ್ಷದಿಂದ ಹೈಸ್ಕೂಲ್ ಹೋಗಿದಾರಲ್ಲ, ಮಿಡ್ಲ್ ಸ್ಕೂಲ್, ಫುಲ್ ಸೈಲೆಂಟ್ ಆಗ್ಬಿಟ್ಟವ್ರೆ.
ಸೊ ಎಸ್, ಇವತ್ತು ನಮ್ಮ ಆಂಟಿ ಮತ್ತು ನನ್ನ ತಮ್ಮ ಬಂದಿದ್ದಾರೆ. ಸೊ ಇವನು ನನ್ನ ಚಿಕ್ಕ ತಮ್ಮ. ಏನಂತ ಅಂದರೆ ಸುಮಾರು ದಿನ ಆಗಿತ್ತು, ರಜಾ ಇರಲಿಲ್ಲ ಅಂತ ಹೇಳಿ ಬಂದಿರಲಿಲ್ಲ. ಸೊ ಇವತ್ತು ಪಾಪು ನೋಡಲಿಕ್ಕೆ ಅಂತ ಬಂದಿದ್ದಾರೆ. ಸೊ ಹಾಗಾಗಿ ಸಂಜೆ ಇನ್ನು ಪಾಪುಗೆ ಸ್ವಲ್ಪ ಮೈಯೆಲ್ಲ ತೊಳೆದು ರೆಡಿ ಮಾಡೋಷ್ಟರಲ್ಲಿ ಅವರು ಬಂದರು.
ಯಾರು ಪುಟಾಣಿ ಅದು? ಅಜ್ಜಿ.
ಇನ್ನು ಆಂಟಿ ಅಂಕಲ್ ಮತ್ತೆ ಹೊರಡೋರಿದ್ರು, because ರಜಾ ಇರಲಿಲ್ಲ. ಪಾಪುಗೆ ಆಲ್ಮೋಸ್ಟ್ 4 ತಿಂಗಳಾಗಿದೆ. ಸೊ ಸುಮಾರು ದಿನ ಆಗಿದೆ. ಅಂಕಲ್ ಬರ್ತಿರ್ತಾರೆ, ಬಟ್ ಆಂಟಿ ಬರೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಒಂದಿನ ರಜಾ ಹಾಕಿ ಬಂದಿದ್ದಾರೆ. ಇನ್ನು ನನ್ನ ತಮ್ಮನಿಗೂ ರಜಾ ಇರಲ್ಲ ಅಂತ ಹೇಳಿ ಅವತ್ತಿನ ದಿನವೇ ಮತ್ತೆ ರಿಟರ್ನ್ ಆಗೋರಿದ್ರು. ಸೊ ನಮ್ಮ ಆಂಟಿನ ಸ್ವಲ್ಪ ರೇಗಿಸ್ತಾ ಹಾಗೆ <laughs> ರೇಗಿಸ್ತಿದ್ದೆ.
ನಮ್ಮ ಆಂಟಿ ಬ್ಯಾಗ್ ನಮ್ಮ ಆಂಟಿಗಿಂತ ದಪ್ಪ ಆಗಿದೆ. ಆದ್ರೂ ಆಂಟಿ ಅದನ್ನ ಇಟ್ಕೊಂಡು ಓಡಾಡ್ತಿದ್ದೀರಲ್ಲ, ನನ್ಗೆ ಅದು ಕಾಮಿಡಿ.
ಹೊಸ ದುಡ್ಡಾಗ್ಯದ ಚಂದನದ.
ಇಲ್ಲಿ ಅಯ್ಯೋ ಆಂಟಿ ನನ್ನ ಕೈಲೇ ಎತ್ತಕೈತೆಲ್ಲ, ಎತ್ಕೊಳ್ಳಿ. ಏನಾಗೈತೆ?
ಲೆದರ್ ಚೆನ್ನಾಗಿದೆ.
ಸೊ ಹೀಗೆ ಯಾವಾಗಲೂ ಅಷ್ಟೇ, ನಾನು ರುಚಿ ನಮ್ಮ ಆಂಟಿನ ಸಿಕ್ಕಾಪಟ್ಟೆ ರೇಗಿಸ್ತೀವಿ. ಸೊ ಇವಾಗಲೂ ಅಷ್ಟೇ ಸುಮ್ಮನೆ ಹಾಗೆ ರೇಗಿಸ್ತಾ ಇದ್ದೀನಿ ಅವರನ್ನು.
ಬಾಯ್ ಪಿಂಟು.
ಇನ್ನು ಸಂಜೆ ಮೆಂತ್ಯ ಮುದ್ದೆ ತಿಂತಾಯಿದ್ದೀನಿ. 3 ತಿಂಗಳಿಂದ ಇವಾಗ ಸಂಜೆ ಟೈಮ್ ಅಮ್ಮ ಮೆಂತ್ಯ ಮುದ್ದೆ ಮಾಡಿಕೊಡ್ತಿದ್ದಾರೆ. ಸೊ ಎಸ್, ಇದ್ರ ರೆಸಿಪಿ ಕೂಡ ಸದ್ಯದಲ್ಲೇ ಶೇರ್ ಮಾಡ್ಕೋತೀನಿ. ಓಕೆ, ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಗೊತ್ತಲ್ಲ, ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. Thank you for watching. ನಮಸ್ಕಾರ.